ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಪರೀಕ್ಷಾ ಸರಣಿ ಆ್ಯಕ್ಚುಲಿ ಮುಗಿದಿದೆ. ಹೆಚ್ಚುವರಿ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ ಈ ಸಮಾಂತರ ಶ್ರೇಣಿಗಳ ಅಧ್ಯಾಯದ ಮೇಲೆ. ಒಂದನೇ ಪ್ರಶ್ನೆ ಇಲ್ಲಿ ಏನಂತ ತಗೊಂಡಿದ್ದೀನಿ ನೋಡ್ರಿ. ಒಂದು ಶ್ರೇಣಿ ಅದ, ಅದರೊಳಗೆ ಮೂವತ್ತೇಳು ಪದಗಳದಾವ. ಅದರ ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡು ಅದ. ಆಮೇಲೆ ಕೊನೆಯ ಮೂರು ಪದಗಳ ಮೊತ್ತ ಎಷ್ಟಿದೆ ಅಂದರೆ ಮೂರ್ನೂರ ಹದಿನೆಂಟು ಅದ. ಹಾಗಾದರೆ ಶ್ರೇಣಿಯ ಮೊದಲ ಪದವನ್ನು ಕಂಡುಹಿಡಿಬೇಕು ಮತ್ತು ಕೊನೆಯ ಪದ ಇವುಗಳನ್ನು ಕಂಡುಹಿಡಿಬೇಕಾಗಿದೆ. ಎ ಮತ್ತು ಎ ತರ್ಟಿ ಸೆವೆನನ್ನು ನಾವು ಕಂಡುಹಿಡಿಬೇಕು. ಸರಿ, ದತ್ತಾಂಶಗಳನ್ನು ಬಳಸಿಕೊಂಡು ನಾವು ಎ ಮತ್ತು ಡಿ ಅನ್ನು ತೆಗಿತಕ್ಕಂಥ ಪ್ರಯತ್ನವನ್ನು ಮೊದಲಿಗೆ ಮಾಡಬೇಕು. ಈಗ ಮೊದಲ ಮೂರು ಪದಗಳ ಮೊತ್ತ ಅಂದರೆ ಏನು? ದತ್ತಾಂಶ ಒಂದನೇದಂತ ಬರೀನಿ. A one plus A two plus A three, ಮೊದಲ ಮೂರು ಪದಗಳ ಮೊತ್ತ. ಮೊದಲ ಮೂರು ಪದಗಳ ಮೊತ್ತ ಏನಾಗ್ತದೆ ಅಂದ್ರೆ ಹನ್ನೆರಡು ಆಗ್ತದೆ. ಈಕ್ವಲ್ ಟು ಎಷ್ಟು? ಹನ್ನೆರಡು. ನೋಡ್ರಿ, ಈ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡು ಆಗಿರೋದ್ರಿಂದ ಇದು ಎ, ಇದು ಎ ಪ್ಲಸ್ ಡಿ, ಆಮೇಲೆ ಮುಂದಿಂದ ಏನಾಗ್ತದೆ? ಎ ಪ್ಲಸ್ ಟು ಡಿ ಆಗ್ತದೆ. ಈ ಮೂರನ್ನು ಕೂಡಿಸಿದ್ರೆ ಎಷ್ಟಕ್ಕೆ ಸಮ ಬರಬೇಕು? ಹನ್ನೆರಡಕ್ಕೆ ಸಮ ಬರಬೇಕು. ಎಗಳು ಎಷ್ಟದಾವ? ಒಂದು, ಎರಡು, ಮೂರು ಅದಾವು. ತ್ರೀ ಎ ಬರ್ಕೊಳ್ಳೋಣ. ಆಮೇಲೆ ಡಿ ಎಷ್ಟದ ನೋಡಿ, ಟೂ ಡಿ ಪ್ಲಸ್ ಡಿ ಅಂದರೆ ಎಷ್ಟಾಕತಿ? ತ್ರೀ ಡಿ ಆಕತಿ. ತ್ರೀ ಡಿ ಈಕ್ವಲ್ ಟು ಎಷ್ಟಾಯ್ತು? ಹನ್ನೆರಡು ಆಯಿತು. ಈಗ ಮೂರರಿಂದ ಪೂರ್ತಿ ಭಾಗ ಹೋಗ್ತದೆ ಇದು ಸಮೀಕರಣ. ಮೂರರಿಂದ ಭಾಗಿಸೋಣ. ಮೂರರಿಂದ ಭಾಗಿಸಿದ್ರೆ ಎ ಉಳಿತಿಲ್ಲಿ, ನೆಕ್ಸ್ಟು ಕೂಡ ಡಿ ಉಳಿತು. ಮೂರ ನಾಲ್ಕಲೆ ಹನ್ನೆರಡು, ನಾಲ್ಕು ಇಡ್ರಿ. ಮತ್ತು ಇದಕ್ಕೆ ಸಮೀಕರಣ ಒಂದನ್ರಿ. ನಾನೇನು ಮಾಡಿದೆ ಅಂದರೆ ಈಗ ಒಂದನೇ ದತ್ತಾಂಶವನ್ನು ಬಳಸಿಕೊಂಡೆ ಮತ್ತು ಒಂದು ಸಮೀಕರಣವನ್ನು ಅಲ್ಲಿ ತೊಗೊಂಬಂದೆ. A plus D equal to four ಸಂಬಂಧವನ್ನು ಪಡೆದುಕೊಂಡೆ. ಇನ್ನು ಎರಡನೇ ಸಂಬಂಧ, ಎರಡನೇ ದತ್ತಾಂಶ ಏನದ ನೋಡಿ, ಈ ಶ್ರೇಣಿಯ ಕೊನೆಯ ಮೂರು ಪದಗಳ ಮೊತ್ತವು ಮುನ್ನೂರ ಹದಿನೆಂಟು. ಕೊನೆಯ ಮೂರು ಪದಗಳಂದರೆ ಯಾವ್ಯಾವ ಆಗಬೇಕು ಅವು? ಮೂವತ್ತೇಳು ಪದ ಅದಾವೆ. ಕೊನೆಯ ಪದಗಳು ಮೂರು ಪದಗಳಂದ್ರೆ ಮೂವತ್ತೈದು, ಮೂವತ್ತಾರು, ಆಮೇಲೆ ಮೂವತ್ತೇಳು. A thirty five, A thirty six, A thirty seven. ಈ ಕೊನೆಯ ಮೂರು ಪದಗಳ ಮೊತ್ತ ಮೂರುನೂರ ಹದಿನೆಂಟಿದೆ ದತ್ತಾಂಶದಲ್ಲಿ. ಮೂರುನೂರ ಹದಿನೆಂಟನ್ನು ಬರೆಯೋಣ, ತ್ರೀ ಒನ್ ಏಯ್ಟ್. ಈಗ ಎ ತರ್ಟಿ ಫೈವ್ ಅಂದ್ರೆ ಏನು ಬರ್ತದೆ? A plus thirty four D ಬರ್ತದೆ. ಎ ತರ್ಟಿ ಸಿಕ್ಸ್ ಅಂದ್ರೆ ಏನು ಬರ್ತದೆ? A plus thirty five D ಬರ್ತದೆ. ಆಮೇಲೆ ಎ ತರ್ಟಿ ಸೆವೆನ್ ಅಂದ್ರೆ ಎಷ್ಟು ಬರ್ತದೆ? A plus thirty six D ಬರ್ತದೆ. ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಮುನ್ನೂರ ಹದಿನೆಂಟು. ಒಂದು ಲೆಕ್ಕ ಎಗಳಂತೂ ಮೂರು ಅದಾವ, ತ್ರೀ ಎ ಬರಿತೀನಿ. ಒಂದು ಲೆಕ್ಕಾಚಾರ ನೀವು ಮಾಡಿ ಹೇಳ್ರಿ. Thirty four D, thirty five D ಮತ್ತು ತರ್ಟಿ ಸಿಕ್ಸ್ ಡಿ ಇವು ಮೂರು ಕೂಡಿಸಿದ್ರೆ ಎಷ್ಟಾಕತ್ತೆ ನೀವೇ ಹೇಳಬೇಕು.
One One not five ಆಗ್ತೈತಿ.
ಒನ್ not five ಸರಿ ಆಯ್ತು. ಒಂದುನೂರ ಐದು ಡಿ ಆಗ್ತದೆ. ಈಕ್ವಲ್ ಟು ಎಷ್ಟಾಯ್ತು?
ಒಂದೂರ ಐದು ಐತ್ರಿ.
ಆಯ್ತಲ್ಲ, ಹೇಳಿದ್ರಿ, ರಿಪೀಟಾಗಿ ಹೇಳ್ತೀರಿ. ತ್ರೀ ಒನ್ ಏಯ್ಟ್ ಆಯಿತು. ಈಗ ಮೂರರಿಂದ ಬಾ ಹೋಗ್ತದೆ ನೋಡ್ರಿ, ಇದು ಕೂಡ divide by three A plus ಮೂರು ಮೂರಲೇ ಒಂಬತ್ತು, ಶೇಷ ಎಷ್ಟು ಉಳಿತು? ಒಂದು ಉಳಿತು, ಹದಿನೈದು ಆಯ್ತು. ಮೂರೈದಲೇ ಹದಿನೈದು, ಡಿ ಈಕ್ವಲ್ ಟು ಮೂರೊಂದಲೇ ಮೂರು, ಸೊನ್ನೆ ಕೊಡ್ತೀರಿ, ಮೂರು ಆರಲೇ ಹದಿನೆಂಟು, ಮೂರಲೇ ವಾಸ ಆಗ್ತೀರಿ, ಮೂರು ಆರಲೇ ಹದಿನೆಂಟು ಆಯ್ತು. ಇದಕ್ಕೆ ಸಮೀಕರಣ ಎರಡನ್ರಿ, ಮತ್ತು ಇದ್ರ ಕೆಳಗೆ ಒಂದನೇ ಸಮೀಕರಣ ಬರ್ಕೊ. ಒಂದನೇ ಸಮೀಕರಣ ಏನು ಹೇಳ್ತದೆ ನಿಮ್ಗೆ? A plus D equal to four ಅದ. A plus D equal to ಏನು? ನಾಲ್ಕದ, ನಾಲ್ಕನ್ನು ಬರ್ಕೊಡ್ರಿ. ಈಗ ಇದನ್ನ ಕಳಿಬೇಕು ಎರಡು ಸಮೀಕರಣಗಳನ್ನ. ಕಳೆಯಲಾಗಿ ಏನಾಗ್ತದ? ಈ ಎರಡನೇ ಸಮೀಕರಣದ ಚಿಹ್ನೆಗಳನ್ನು ಬದಲಾಯಿಸ್ಕೊಡ್ರಿ. ಪ್ಲಸ್ ಎ ಇದ್ದದ್ದು ಮೈನಸ್ ಎ ಆಗ್ತದ, ಪ್ಲಸ್ ಡಿ ಇದ್ದದ್ದು ಮೈನಸ್ ಡಿ ಆಗ್ತದ, ಪ್ಲಸ್ ಫೋರ್ ಇದ್ದದ ಮೈನಸ್ ಫೋರ್ ಆಗ್ತದ. ಪ್ಲಸ್ ಎ ಮತ್ತು ಮೈನಸ್ ಎ ಅನ್ನು ಕ್ಯಾನ್ಸಲೇಷನ್ ಮಾಡ್ಕೊಳ್ಳೋಣ. ಮೂವತ್ತೈದು ಡಿದೊಳಗೆ ಒಂದು ಡಿ ಕಳೆದ್ರೆ ಮೂವತ್ತ್ನಾಲ್ಕು ಡಿ ಉಳಿತು. ನೂರ ಆರದೊಳಗೆ ನಾಲ್ಕು ಕಳೆದ್ರೆ ಒಂದು ನೂರ ಎರಡು ಉಳಿತು. ಈಗ ಡಿ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, hundred and two divided by thirty four. ಮೂವತ್ತ್ನಾಲ್ಕರಿಂದ ಭಾಗ ಹೋಗ್ತದೆ ನೋಡ್ರಿ. ಮೂವತ್ತ್ನಾಲ್ಕು ಒಂದಲೇ ಮೂವತ್ತ್ನಾಲ್ಕು ಮೂರಲೇ, ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು ನಮಗೆ? ಮೂರು ಬಂತು. ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಇದನ್ನು A plus D equal to four ಐತ್ಲೆ ಇದ್ರ ಹಾಕ್ರಿ. ಒಂದನೇ ಸಮೀಕರಣ ಏನು ಹೇಳ್ತದ ಅಂದ್ರೆ A plus D equal to four ಅದಲ್ಲ, ಇಲ್ಲಿ ಡಿದ ಬೆಲೆ ಬಂತಲ್ಲ ಮೂರ, ಇದನ್ನು ಹಾಕೋನು, ಎ ಹಂಗೆ ಇಟ್ಕೊಳ್ಳೋನು. ಅಂದ್ರೆ ನಿಮ್ಗೆ ಏನು ಸಿಗ್ತೈತಿ ಇಲ್ಲಿ? ಎದ ಬೆಲೆ ಸಿಗ್ತದ. ನಾಲ್ಕು ಮೈನಸ್ ಮೂರು ಅಂದ್ರೆ ಎಷ್ಟು ಬಂತು? ಒಂದು ಸಿಕ್ತು. ಈಗ ನಮ್ಮ ಮೊದಲನೇ ಪದನೂ ಸಿಕ್ತು, ಡಿನೂ ಸಿಕ್ತು. ಏನು ಬೇಕಾದ ಇಷ್ಟರ ಮೇಲೆ ನಾವು ಕೇಳಿದ ಪ್ರಶ್ನೆಗೆ ಉತ್ತರಿಸ್ಬೋದು. ಶ್ರೇಣಿಯ ಮೊದಲ ಪದ ಮತ್ತು ಕೊನೆಯ ಪದ ಇವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆದ್ದರಿಂದ ಮೊದಲ ಪದ, ಶ್ರೇಣಿಯ ಮೊದಲ ಪದ, ಅದನ್ನು ಎ ಒನ್ ಅಂತಲೂ ಬರಿತೀವಿ, ಎ ಅಂತಲೂ ಬರಿತೀವಿ. ಅದು ಎಷ್ಟಾಯ್ತು ಅಂದರೆ ಇಲ್ಲಿ ಒಂದು ಆಗ್ತದೆ. ಇನ್ನು ಶ್ರೇಣಿಯ ಕೊನೆಯ ಪದವನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಶ್ರೇಣಿಯ ಕೊನೆಯ ಪದ ಅಂದರೆ ಯಾವುದಪ್ಪ ಅಂತಂದ್ರೆ ಇಲ್ಲಿ ಎ ಥರ್ಟಿ ಸೆವೆನ್. ಯಾಕಂದ್ರೆ ಶ್ರೇಣಿಯಲ್ಲಿ ಮೂವತ್ತೇಳು ಪದಗಳಿದಾವೆ ಅಂತ ಹೇಳ್ತಾನೆ. ಅಂದ್ರೆ ಮೂವತ್ತೇಳನೇ ಪದ ನಮಗೇನಾಗ್ತದ? ಕೊನೆಯ ಪದ ಆಗ್ತದ. A thirty seven equal to A plus thirty six D ಆಗ್ತದೆ. A plus thirty six D ಅಂದ್ರೆ ನೋಡ್ರಿ ಏನಾಗ್ತದೆ, ಎದ ಬೆಲೆ ಒಂದು ಪ್ಲಸ್ ಮೂವತ್ತಾರು ಹಾಗೆ ಇರಲಿ, ಡಿದ ಬೆಲೆ ಎಷ್ಟು ಬಂದಿದೆ ನಿಮ್ಗೆ? ಮೂರು ಬಂದಿದೆ. ಮೂರು ಆರ್ಲೆ ಹದಿನೆಂಟು, ಒಂದು ಕೈಲ, ಮೂರು ಮೂರ್ಲೆ ಒಂಬತ್ತು, ಒಂದು ಹತ್ತು, ಸಾರಿ ಮೂರಾರ್ಲೆ ಹದಿನೆಂಟು ಒಂದು ಕೈಲ, ಮೂರು ಮೂರ್ಲೆ ಒಂಬತ್ತು, ಒಂದು ಹತ್ತು, ಒಂದು ನೂರ ಎಂಟು ಆತಿದು. ಪ್ಲಸ್ ಒಂದು ಅಂದರೆ ಎಷ್ಟಾಯ್ತು? ಟೋಟ್ಲಿ ಒಂದು ನೂರ ಒಂಬತ್ತು ಬರ್ತದೆ. ಇದು ನಿಮಗೆ ಕೊನೆಯ ಪದ. ಎಷ್ಟನೇ ಪದ? ಮೂವತ್ತೇಳನೇ ಪದ. A thirty seven is equal to hundred and nine ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇಷ್ಟಾದರೆ ಇಲ್ಲಿ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಈ ಪ್ರಶ್ನೆಯನ್ನು ಗಮನಿಸ್ರಿ. ಎರಡನೇ ಪ್ರಶ್ನೆ ಏ ಯಾವ ರೀತಿ ಅದ, ಏನಿದೆ ಅಂತ ನೋಡ್ರಿ ಸರಿಯಾಗಿ.
ಸರಿ, ಒಂದು ಸಮಾಂತರ ಶ್ರೇಣಿಯ ಮೊದಲ ಏಳು ಪದಗಳ ಮೊತ್ತ ಎಷ್ಟಾಗಿದೆ? ನೂರ ನಲವತ್ತಾಗಿದೆ. ಮೊದಲ ಏಳು ಪದಗಳ ಮೊತ್ತ, ಒಂದು ಸಮಾಂತರ ಶ್ರೇಣಿಯ ಮೊದಲ ಏಳು ಪದಗಳ ಮೊತ್ತ ಅಂದರೆ ಎಸ್ ಆಗಿದೆ, ಇರಲಿ, ಅದು ಇರಲಿ. ಆಮೇಲೆ ನೋಡಿ, ಅದೇ ಶ್ರೇಣಿಯ ನಂತರದ ಏಳು ಪದಗಳ ಮೊತ್ತ ಮುನ್ನೂರ ಎಂಬತ್ತೈದು ಆದಾಗ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಇದೆ. ನೋಡೋಣ, ನಾವು ಇಲ್ಲಿಯವರೆಗಿನ ಪರೀಕ್ಷಾ ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಅವೆಲ್ಲವನ್ನು ಗಮನಿಸಿದರೆ ಇದೇ ಎಕ್ಸಾಕ್ಟ್ಲಿ ಸಿಮಿಲರ್ ಪ್ರಾಬ್ಲಮ್ ಆಗೇ ಇಲ್ಲ, ಸ್ವಲ್ಪ ವಿಭಿನ್ನವಾಗಿರ್ತಕ್ಕಂಥದ್ದು ಮತ್ತು ಸಹಜ ಪ್ರಶ್ನೆನದ. ಸ್ವಲ್ಪ ನಾ ಒಂದು ನೋಟೇಷನ್ದೊಳಗೆ ಪದಗಳನ್ನು ಬರಿತೀನಿ ನೋಡ್ರಿ ಸ್ವಲ್ಪ. A one, A two, A three, ಹಂಗೆ ಎಲ್ಲಿ ತನ ಮೊದಲ ಏಳು ಪದಗಳ ಮೊತ್ತ ಕೊಟ್ಟಿದ್ದಾನೆ. ಇಲ್ಲಿ ಎ ಸೆವೆನ್ ಬರೀನು, ಆಮೇಲೆ ಎ ಏಟ, ಎ ನೈನ್, ಹಂಗೆ ಲಾಸ್ಟ್ ಎಷ್ಟು ಅಂತಂದ್ರೆ ನಂತರದ ಏಳು ಪದಗಳು ಅಂದ್ರೆ ಹದಿನಾಲ್ಕನೇ ಪದ, ಹದಿನಾಲ್ಕು ಪದ ಟೋಟಲ ಮೊದಲ ಏಳು ಪದಗಳು, ಅದೇ ಶ್ರೇಣಿಯ ನಂತರದ ಏಳು ಪದಗಳ ಮೊತ್ತ ಅಂದರೆ ಟೋಟಲ್ ಹದಿನಾಲ್ಕು ಪದಗಳಿಗೆ ಸಂಬಂಧಪಟ್ಟಂಗೆ ಒಂದು ಲಿಂಕ್ ಕೊಟ್ಟದ ನಾವು. ಮೊದಲ ಏಳು ಪದಗಳ ಮೊತ್ತ ಅಂದರೆ ಎ ಒನ್ದಿಂದ ಎ ಏಟ್ ತನಕ ತಗೊಂಡ್ರೆ ಅಂದ್ರೆ ಈಗ ಎಸ್ ಇದು ನಿಮಗೆ ಏನಾಗ್ತದೆ, ಎಸ್ ಇದನ್ನೆಲ್ಲ ಕೂಡ್ಸ್ಕೊಂಡ್ಬಿಟ್ರಿ ಅಂದ್ರೆ ಇದ್ರದ್ದೆಲ್ಲ ಮೊತ್ತ ತೊಗೊಂಡ್ರೆ ಅಂದ್ರೆ ಎ ಒನ್ದಿಂದ ಎ ಏಟ್ ತಗೊಂಡು ತಗೊಂಡ್ರೆ ಇದು ನಿಮ್ಗೆ ಏನಾಗ್ತದೆ, ಮೊದಲ ಏಳು ಸಾರಿ ಸಾರಿ ಎ ಏಟ್ ತನ ಅಲ್ಲ, ಎ ಸೆವೆನ್ ತನ, ಎ ಏಟ್ ತನ ಅಲ್ಲ, ಎಲ್ಲಿ ತನ ಎ ಸೆವೆನ್ ತನ ತಗೋ ಮೊದಲ ಏಳು ಪದಗಳ ಮೊತ್ತ ಅಂದರೆ ಇಲ್ಲಿಂದ ಇಲ್ಲಿ ತನ ಎಷ್ಟು ಎಸ್ ಸೆವೆನ್ ಆಕತ್ತದ. ಆಮೇಲೆ ನಂತರದ ಏಳು ಪದಗಳ ಮೊತ್ತ ಅಂದ್ರೆ ನಂತರದ ಏಳು ಪದಗಳ ಮೊತ್ತ ಅಂದ್ರೆ ಅದೇ ಶ್ರೇಣಿಯ ನನ್ ಅದೇ ಶ್ರೇಣಿಯ ನಂತರದ ಏಳು ಪದಗಳ ಮೊತ್ತ ಅಂದ್ರೆ ಎಷ್ಟೈತಿ ಇಲ್ಲಿ ನೋಡ್ರಿ, ಇದಷ್ಟ ಎ ಏಟ್ದಿಂದ ಎ ಫೋರ್ಟೀನ್ ತನ ಎಷ್ಟೈತಿ ಅಂದ್ರೆ ತ್ರೀ ಏಯ್ಟಿ ಫೈವ್ ಆಯ್ತು ಇದರದ್ದು ಮೊತ್ತ. ಇವಿಷ್ಟೆಲ್ಲ ಪದಗಳನ್ನು ಕೂಡ್ಸ್ಕೊಂಡ್ರೆ ಅಂದ್ರೆ ತ್ರೀ ಏಯ್ಟಿ ಫೈವ್ ಬರ್ತದೆ. ಇಲ್ಲಿಂದ ಇಲ್ಲಿ ತನ ಇವೆಲ್ಲ ಪದಗಳನ್ನು ಕೂಡ್ಸ್ಕೊಂಡ್ಬಿಟ್ರೆ ಅಂದ್ರೆ ಎಷ್ಟು ಬರ್ತದೆ ನಿಮ್ಗೆ? ಎಸ್ ಸೆವೆನ್ ಆಯಿತು, ಇದು ಒಂದು ನೂರ ನಲ್ವತ್ತದ, ಹೌದಾ? ಆದ್ರೆ ಇದನ್ನು ನೀವು ನಂತರದ ತ್ರೀ ಏಯ್ಟಿ ಫೈವ್ ಇದನ್ನು ಹೆಂಗೆ ಲೆಕ್ಕ ಮಾಡ್ಕೋತೀರಿ ಅನ್ನೋದು ಸೂಕ್ಷ್ಮತೆ ಐತಿ. ಅದು ಎರಡನೇ ದತ್ತಾಂಶ, ಅದು ಸಂದರ್ಭ ಬಂದಾಗ ಹೇಳ್ತೀನಿ. ಈಗ ಮೊದಲನೇ ದತ್ತಾಂಶವನ್ನು ಬಳಸ್ಕೊಳ್ಳೋಣ. ಮೊದಲ ಏಳು ಪದಗಳ ಮೊತ್ತ ಅಂದರೆ S seven equal to one forty ಐತಲ್ಲ, ಇದನ್ನು ಉಪಯೋಗ ಮಾಡಿ ಎ ಮತ್ತು ಡಿದೊಳಗೆ ಎ ಮತ್ತು ಡಿದೊಳಗೆ ಒಂದು ಸಂಬಂಧ ಸಿಗ್ತದೆ, ಆ ಸಂಬಂಧವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡೋಣ. ಎಸ್ ಸೆವೆನ್ ಅಂದ್ರೆ seven by two N by two into bracket two A plus N minus one D ಸೂತ್ರ ಹಾಕ್ರಿ. Two A plus N minus one ಅಂದರೆ ಸೆವೆನ್ ಮೈನಸ್ ಒನ್ ಸಿಕ್ಸ್ ಆಯಿತು. ಡಿ ಈಕ್ವಲ್ ಟು ಎಷ್ಟು ಬಂತಪ್ಪ ಅಂತಂದ್ರೆ ಒಂದು ನೂರ ನಲ್ವತ್ತು ಬಂತು, ಹೌದಾ? ಈಗ ಸೆವೆನ್ ಬೈ ಟೂ ಹಾಗೆ ಇರಲಿ, ಇಂಟು ಎರಡು ಹೊರಗೆ ತೆಗಿತೀನಿ, ಇಲ್ಲಿ ಎ ಉಳಿತು, ಮೂರು ಡಿ ಉಳಿತು, equal to one hundred and forty ಆಯಿತು. ಈಗ ನೋಡಿರಿ, ಏಳು ಏಳು ಸಾರಿ ಎರಡು ಎರಡು ಹೊಡೆದು ಹಾಕ್ರಿ, ಏಳು ಆ ಕಡೆ ಕಳಿಸ್ರಿ. A plus three D equal to A plus three D equal to ನೋಡ್ಬೇಕೆಲ್ಲರೂ, A plus three D equal to one forty divided by seven, one hundred and forty divided by ಎಷ್ಟಾಯಿತು? ಸೆವೆನ್ ಆಯಿತು. ಅಂದ್ರೆ A plus three D equal to ಎಷ್ಟು ಬಂತಪ್ಪ ಅಂತಂದ್ರೆ ಇಪ್ಪತ್ತು ಬಂತು. A plus three D is equal to ಎಷ್ಟು? ಇಪ್ಪತ್ತು ಬಂತು. ಇದು ಒಂದನೇ ದತ್ತಾಂಶ, ಇದಕ್ಕೆ ದತ್ತಾಂಶ ಒಂದು ಅಂತ ಹೇಳ್ರಿ. ಈಗ ನೋಡ್ರಿ, ನಂತರದ್ದು ಏಳು ಪದಗಳ ಮೊತ್ತ ಅಂದ್ರೆ ಇಲ್ಲಿ ನೋಡ್ರಿ, ನನಗೆ ಸರಿಯಾಗಿ ದತ್ತಾಂಶವನ್ನು ನೋಡ್ರಿ, ಅದೇ ಶ್ರೇಣಿಯ ನಂತರದ ಏಳು ಪದಗಳ ಮೊತ್ತ ಮುನ್ನೂರ ಎಂಬತ್ತೈದು. ನಂತರದ್ದು ಏಳು ಪದಗಳ ಮೊತ್ತ ಅಂದ್ರೆ ಇದನ್ನ ಎಸ್ದ ಸಂಕೇತದೊಳಗೆ ಎಸ್ದ ಸಂಕೇತದೊಳಗೆ ನಾವು ಹೆಂಗೆ ಬರ್ಕೋಬೇಕು? ಎಸ್ ಸೆವೆನ್ ಅಂತ ಬರೋಕ್ಕಾಗಂಗಿಲ್ಲ. ಎಸ್ ಸೆವೆನ್ ಬರೆದ್ರೆ ಮೊದಲನೇ ಏಳು ಬರ್ತಾವೆ, ನಂತರದ್ದು ಏಳು ಬೇಕಾಗೈತೆ ನನಗೆ. ಅಂದ್ರೆ ಏನು ಮಾಡೋನು, ಒಂದನೇದ್ರಿಂದ ಹದಿನಾಲ್ಕನೇ ಪದಗಳ ಮೊತ್ತ ತಗೊಳ್ಳೋಣ. ಆ ಒಂದನೇದ್ರಿಂದ ಹದಿನಾಲ್ಕನೇ ಪದಗಳ ಮೊತ್ತದೊಳಗೆ ಏನು ಬಿಟ್ರೆ ನಿಮ್ಗೆ ಎಂಟನೇದ್ರಿಂದ ಹದಿನಾಲ್ಕನೇ ಪದದ ತನ ಮೊತ್ತ ಸಿಗ್ತೈತಿ. ಇದನ್ನ ಯಾರು ಉತ್ತರಿಸ್ತೀರೇನ? ಈ ಲಾಜಿಕ್ ನಿಮ್ಗೆ ಅರ್ಥ ಆಗ್ಬೇಕು. ಒಂದನೇದ್ರಿಂದ ಹದಿನಾಲ್ಕನೇ ಪದ, ನಾವೊಂದು ಅರ್ಧ ಹಿಂಟ್ ಕೊಟ್ಟೇನಿ ಇಲ್ಲಿ ನಿಮ್ಗೆ. ಒಂದನೇದ್ರಿಂದ ಹದಿನಾಲ್ಕನೇ ಪದದ ಮೊತ್ತದೊಳಗೆ ಏನು ಕಳಿಬೇಕು, ನಂತರದ್ದು ಏಳು ಪದಗಳ ಮೊತ್ತ ನಿಮ್ಗೆ ಸಿಗ್ಬೇಕಂದ್ರೆ ಏನು ಕಳಿಬೇಕು? ಯಾರಾದ್ರೂ ಹೇಳ್ತೀರಿ ಇಮಿಡಿಯೇಟ್ಲಿ?
ಎಸ್ ಸೆವೆನ್ ಕಳಿಬೇಕ್ರಿ.
Yes, very good. ಯಾರಮ್ಮ ನೀ ಹೇಳಿದ್ದು?
ಗಜಾನನ್ ಕುಂಬಾರ್.
ಹಾಂ ಹೇಳೋ ಗಜಾನನ್ ಕರೆಕ್ಟ್ ಐತಪ್ಪ ಹೇಳಿದ್ದು. ಈಗ ನೋಡ್ರಿ, ಎರಡನೇ ದತ್ತಾಂಶ ಬರೈತೆ. ದತ್ತಾಂಶ ಎರಡು ಏನೈತೆ ಅಂದ್ರೆ S fourteen minus S seven ಬರಿಬೇಕು ಈಗ ಕೊಟ್ಟದ್ದು. ನಂತರದ ಏಳು ಪದಗಳ ಮೊತ್ತ ಅಂದ್ರೆ S fourteen minus S seven ಆಗ್ತದ. ಇದು ಎಷ್ಟದಪ್ಪ ಅಂತಂದ್ರೆ three hundred and eighty five ಅದ. ತ್ರೀ ಏಯ್ಟ್ ಫೈವ್ ಬರ್ಕೊಳ್ಳೋಣ. ನೋಡ್ರಿ, ತ್ರೀ ಏಯ್ಟ್ ಫೈವ್ ಐತಲ್ಲ, ಸರಿ ಐತಿ, ತ್ರೀ ಏಯ್ಟ್ ಫೈವ್ ಐತಿ. ಈಗ S fourteen sorry S S fourteen fourteen by two fourteen by two n by two into bracket two A plus n minus one thirteen D. S seven ಬೆಲೆ ಗೊತ್ತೈತಿ, ಇಲ್ಲಿ ಕೊಟ್ಟದ ನೋಡ್ರಿ. ಎಸ್ ಸೆವೆನ್ ಎಷ್ಟೈತಿ? ಒಂದೂರ ನಲ್ವತ್ತೈತಿ. ಅದು ಮತ್ತೆ ಸೆವೆನ್ ಬೈ ಟು ಹಾಕಿ ಸೂತ್ರ ಹಾಕ್ಬೇಡ್ರಿ, ಅದನ್ನ ಹಾಕಿರೋ ಅಟ್ಟ ಬರ್ತೈತಿ ಉತ್ತರ ಉತ್ತರ. ಈಗ ನೀವೇನು ಮಾಡ್ರಿ, ಡೈರೆಕ್ಟ್ ಒನ್ ಫಾರ್ಟಿನ ಬರೆದ್ಬಿಟ್ರಿ. ಈಕ್ವಲ್ ಟು ಎಷ್ಟಾಯ್ತು? Three hundred and eighty five ಆಯ್ತು. ನೋಡ್ರಿ, ಎಸ್ ಸೆವೆನ್ ಬೆಲೆ ಒಂದೂರ ನಲ್ವತ್ತೈತಿ, ನೇರವಾಗಿ ಕೊಟ್ಟದ್ದೈತಿ. ಇಲ್ಲಿ ನೇರವಾಗಿ ಕೊಟ್ಟದ್ದದ ಮೊದಲ ಏಳು ಪದಗಳ ಮೊತ್ತ ಒಂದೂರ ನಲ್ವತ್ತು, ಅದನ್ನು ಇಲ್ಲಿ ಬಳಕೆ ಮಾಡಿಕೊಂಡೆ, ನೇರವಾಗಿ ನಾನು ಬಳಕೆ ಮಾಡಿಕೊಂಡೆ, ಅದು ಸುಲಭ ಆಗ್ತದೆ. ಸೆವೆನ್ ಇಡ್ರಿ ಇದನ್ನ into bracket two A plus thirteen D equal to ಏನಾಕೈತೆ ನೋಡ್ರಿ, ತ್ರೀ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಫೈವ್ಗೆ ಒನ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಕೂಡಿಸ್ರಿ. Seven into bracket two A plus thirteen D equal to, ನೀವು ಹೇಳ್ಬೇಕಾದ್ರೆ ಸ್ವಲ್ಪ ಮೊತ್ತ ಎಷ್ಟು ಬರ್ತೈತಿ, three eighty five one forty ಕೂಡಿಸ್ರಿ, five hundred something ಬರ್ತದೆ ನೋಡ್ರಿ.
Five twenty five.
Five hundred and twenty five correct ಹೇಳಿಯಪ್ಪ? Correct ಹೇಳಿರಿಲ್ಲ ನೋಡ್ರಿ, ಡೌಟ್.
ಕರೆಕ್ಟ್ ಐತಿ.
ಕರೆಕ್ಟ್ ಐತಲ್ಲ? ಸರಿ, ಈಗ two A plus thirteen D equal to ಅದು ಭಾಗ ಹೋಗತ್ತೆ ನೋಡ್ರಿ, ಏಳರ್ಲೆ five hundred and twenty five divided by seven ಹೋಗತ್ತಲ್ಲ, ಏಳು ಏಳೆ ನಲ್ವತ್ತೊಂಬತ್ತ. Two A plus thirteen D equal to ನೋಡ್ರಿ, ನಾ ಬರಿತೀನಿ, ಏಳು ಏಳೆ ನಲ್ವತ್ತೊಂಬತ್ತು, ಮೂರು ಉಳಿತು, ಮೂವತ್ತೈದು ಆತು. ಏಳು ಐದಲೇ ಮೂವತ್ತೈದ ಅಂದರೆ ಸೆವೆಂಟಿ ಫೈವ್, ಸೆವೆಂಟಿ ಫೈವ್ ಅದು ಎಪ್ಪತ್ತೈದು. Two A plus thirteen D equal to seventy five. ಇದಕ್ಕೆ ಸಮೀಕರಣ ಎರಡನ್ನು. ಈಗ ಮೊದಲೊಂದು ಸಂಬಂಧ ಬಂದೈತೆ ನಿಮಗೆ, A plus three D equal to twenty ಮ್ಯಾಲೆ ಐತೆ ನೋಡ್ರಿ. ಇಲ್ಲಿ A plus two A plus thirteen D equal to seventy five ಅಂತ. ನಿಮ್ಗೆ ಏನು ಬೇಕಾಗೈತಿ? ಶ್ರೇಣಿ ಶ್ರೇಣಿ ಕಂಡು ಹಿಡಿಬೇಕಾಗೈತಿ. ಇದನ್ನ ಎರಡನ್ನೂ ಬಿಡ್ ಬಿಡಿಸ್ಕೋಬೇಕಲ್ಲ. ಇಲ್ಲಿ ನೋಡ್ರಿ, ಯಾವುದೂ ಸಹಗುಣಕ್ಕೆ ಸೇಮ್ ಇಲ್ಲ, ಎದು ಇಲ್ಲ ಡಿದು ಇಲ್ಲ. ಏದು ಸೇಮ್ ಮಾಡ್ಕೋತೀನಿ ನಾ. ಒಂದನೇ ಸಮೀಕರಣಕ್ಕೆ ಎರಡಲೇ ಗುಣಿಸ್ರಿ. ಒಂದನೇ ಸಮೀಕರಣಕ್ಕೆ ಎರಡರಿಂದ ಗುಣಾಕಾರ ಮಾಡಿದ್ರೆ ಟೂ ಎ ನೋಡ್ರಿ, two A plus two three za six D equal to equal to twenty ಐತಿ, ಟ್ವೆಂಟಿ ಐತಿ. ಅದು ಟ್ವೆಂಟಿಗೆ ಎರಡಲೇ ಗುಣಿಸಿದ್ರೆ ನಲವತ್ತಾಯ್ತು, ಇಪ್ಪತ್ತೆರಡಲೇ ನಲವತ್ತು. ಇನ್ನು ಎರಡನೇ ಸಮೀಕರಣ ಏನೈತಲ್ಲ, ಇದಕ್ಕೆ ಏನು ಗುಣಾಕಾರ ಮಾಡಬೇಡ್ರಿ, ಏನು ಮಾಡಬೇಡ್ರಿ, ಹೆಂಗಿದ್ದಂಗೆ ಬರೀರಿ. Two A plus thirteen D, two A plus thirteen D equal to ಎಷ್ಟದ? Seventy five ಅದ, ಸೆವೆಂಟಿ ಫೈವ್ ಅದ. ಅದನ್ನ ಹೆಂಗಿದ್ದಂಗೆ ಬರೀರಿ. ಈಗ ಇವತ್ತನ್ನ ಕಳೀತಕ್ಕಂಥ ಕೆಲಸ ಮಾಡಿ. ಕಳೆಯಲಾಗಿ ಇದು ಚಿಹ್ನೆ ಚೇಂಜ್ ಆಯ್ತು, ಇದು ಚಿಹ್ನೆ ಚೇಂಜ್ ಆಯ್ತು, ಇದು ಚೇಂಜ್ ಆಯ್ತು. ಟು ಎ ಟು ಎ ಹೊಡೆದು ಹಾಕ್ರಿ, ಟು ಎ ಟು ಎ ಹೊಡೆದು ಹಾಕ್ರಿ. ಹದಿಮೂರು ಮತ್ತು ಆರರ ವ್ಯತ್ಯಾಸ ನಾಲ್ಕು ಮೂರು ಏಳು ಆಯ್ತು, ಹದಿಮೂರು ಆರು ಏಳು, ದೊಡ್ಡದಿಡಬೇಕಲ್ಲ ಚಿಹ್ನ, ಮೈನಸ್ ಸೆವೆನ್ ಡಿ ಆಯ್ತು. ಎಪ್ಪತ್ತೈದರಾಗ ನಲ್ವತ್ತು ಕಳೆದ್ರೆ, ಏ ಸೆವೆಂಟಿ ಫೈವ್ ಒಳಗಡೆ ನಲ್ವತ್ತು ಕಳೆದ್ರೆ ಎಷ್ಟು ಬರ್ತೈತೆ ನೋಡ್ರಿ, ಹೇಳ್ರಪ್ಪ ಯಾರು? ಸೆವೆಂಟಿ ಕುಂಬಾರ ಹೇಳು. Seventy five minus forty thirty five ಅಲ್ಲ?
Minus thirty five.
Yes, minus thirty five. ಈಗ ಈ ಡಿ ಈಕ್ವಲ್ ಟು ಎಷ್ಟು ಬರ್ತೈತಿ? Minus thirty five divided by minus seven, ಏಳು ಒಂದಲೇ ಏಳು ಐದಲೇ, ಅಂದರೆ ಡಿದ ಬೆಲೆ ಎಷ್ಟು ಬಂತು? ಐದು ಬಂತು. ಈಗಾಗಲೇ ಏದ ಬೆಲೆ ಕಂಡುಹಿಡಿದ್ರೆ ಇಲ್ಲ. ಸರಿ, ಇದನ್ನು ಒಂದನೇ ಸಮೀಕರಣದ ಹಾಕ್ರಿ. A plus three D equal to twenty ಐತಿ. ಒಂದನೇ ಸಮೀಕರಣ A plus three D equal to ಎಷ್ಟದ? Twenty ಅದ. ಡಿ ಐದು ಹಾಕ್ರಿ ಇಲ್ಲಿ. ಎ ಪ್ಲಸ್ ಮೂರು ಗುಂಡ್ಲೆ ಐದು ಈಕ್ವಲ್ ಟು ಎಷ್ಟಾಯ್ತು? ಇಪ್ಪತ್ತಾಯ್ತು. ಅಂದ್ರೆ ಎ ಪ್ಲಸ್ ಫಿಫ್ಟೀನ್ ಡಿ, ಐದು ಮೂರಲೆ ಹದಿನೈದು, ಹದಿನೈದು ಡಿ ಅಲ್ಲ, ಡಿದ ಬೆಲೆನ ಹಾಕಿದ್ರಲ್ಲ ಇದು ಮತ್ತೆ ಡಿ ಬರಂಗಿಲ್ಲ. ಈಕ್ವಲ್ ಟು ಎಷ್ಟಾಯ್ತು? ಟ್ವೆಂಟಿ ಆಯ್ತು.
ಸರ್, ಸ್ಕ್ರೀನ್ ಕಾಣ್ಸಂಗಿಲ್ಲ.
ಎ ಏನೋ A equal to twenty minus fifteen, A equal to twenty minus fifteen ಅಂದರೆ ಎಷ್ಟು ಬರ್ತದೆ ನೋಡ್ರಿ. ಎ ಈಕ್ವಲ್ ಟು ನಿಮ್ಗೆ ಐದು ಬರ್ತದೆ. ಸೊ ಇದಿಷ್ಟು ಸರಿಯಾಗಿರ್ತಕ್ಕಂಥ ಉತ್ತರ. Twenty minus fifteen, A equal to twenty minus fifteen.
ಸರಿ, ಎ ಸಿಕ್ತು ಮತ್ತು ಡಿ ಸಿಕ್ಕಾಯಿತು. ಈಗ ಶ್ರೇಣಿಯನ್ನು ಬರಲಿಕ್ಕೆ ಏನು ತೊಂದರೆ ಇಲ್ಲ. ಸಮಾಂತರ, ಆದ್ದರಿಂದ ಸಮಾಂತರ ಶ್ರೇಣಿ, ಸಮಾಂತರ ಶ್ರೇಣಿ ಏನಾಗ್ಬೇಕು ನಮ್ಗೆ? A comma A plus D comma A plus two D comma dash dash. ಇದು ನಮಗೆ ಸಮಾಂತರ ಶ್ರೇಣಿ ಆಗಬೇಕು. ಮೊದಲನೇ ಪದ ಐದಿದೆ, ಆಮೇಲೆ ಡಿನೂ ಕೂಡ ಐದ ಬಂದದ. ಐದು ಕಾಮ ಐದು ಪ್ಲಸ್ ಐದು, ಐದು ಪ್ಲಸ್ ಹತ್ತು ಕಾಮ ಡ್ಯಾಶ್ ಡ್ಯಾಶ್, ಅಂದ್ರೆ ಐದು ಹತ್ತು ಹದಿನೈದು ಡ್ಯಾಶ್ ಡ್ಯಾಶ್. ಇದು ನಮಗೇನಾಗ್ತದೆ ಅಂದ್ರೆ ಪರಿಹಾರ ಆಗ್ತದೆ. ನೋಡ್ರಿ, ಮುಂದಿನ ಮೂರನೇ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯೊಳಗೆ ಮೂರನೇ ಪದ ಎಂಟದ, ಒಂಬತ್ತನೇ ಪದ ಮೂರನೇ ಪದದ ಮೂರರಷ್ಟಕ್ಕಿಂತ ಎರಡು ಹೆಚ್ಚದ. ಆ ಶ್ರೇಣಿಯ ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಸ್ಪಷ್ಟವಾಗಿ ಎರಡು ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಆ ಎರಡೂ ದತ್ತಾಂಶಗಳನ್ನು ತೆಗೆದುಕೊಂಡು ಎ ಮತ್ತು ಡಿನಲ್ಲಿ ಎರಡು ಸಂಬಂಧಗಳನ್ನು ಪಡಿಬೇಕು. ಆ ಎರಡು ಸಂಬಂಧಗಳಿಂದ ಎ ಮತ್ತು ಡಿನ ಬೆಲೆಯನ್ನು ಪಡಿಬೇಕು. ಅದಾದಮೇಲೆ ನಮಗೆ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ಬಂದೇ ಬರ್ತದೆ. ಸರಿ, ಒಂದನೇ ದತ್ತಾಂಶ ಏನಿದೆ ಅಂತ ಗಮನಿಸ್ರಿ ಎಲ್ಲರೂ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂರನೇ ಪದವು ಎಂಟು ಆಗಿದೆ. ಅಂದರೆ ಎ ತ್ರೀ ಈಕ್ವಲ್ ಟು ಎಷ್ಟಿದೆ? ಎಂಟಿದೆ. ಒಂಬತ್ತನೇ ಪದವು ಮೂರನೇ ಇದು ಸಾರಿ ಇದು ನಿಮ್ಗೆ ಮುಗಿಸೇ ಬಿಡ್ರಲ್ಲ, ಇಲ್ಲಿ ಇದನ್ನ ಸಮೀಕರಣ ತಂದ ಬಿಡ್ರಿ. A plus two D equal to ಎಷ್ಟಾಯ್ತು? ಎಂಟಾಯಿತು. ಇದಕ್ಕೆ ಸಮೀಕರಣ ಒಂದು. ಇನ್ನು ಎರಡನೇದು ನೋಡಿ, ಒಂಬತ್ತನೇ ಪದವು ಅಂದರೆ ಎ ನೈನ್, ಒಂಬತ್ತನೇ ಪದವು ಮೂರನೇ ಪದದ ಮೂರರಷ್ಟಕ್ಕಿಂತ, ಮೂರನೇ ಪದ ಅಂದರೆ ಎ ತ್ರೀ, ಇದರ ಮೂರರಷ್ಟಕ್ಕಿಂತ ಅಂದರೆ ತ್ರೀ ಎ ತ್ರೀ, ಮೂರನೇ ಪದದ ಮೂರರಷ್ಟಕ್ಕಿಂತ ಎರಡು ಅಧಿಕವಾಗಿದ್ದರೆ ಅಂದರೆ ಎರಡು ಬರಿಬೇಕು ಆಗಿದ್ದರೆ ಆ ಶ್ರೇಣಿಯ ಮೊದಲ ಹತ್ತೊಂಬತ್ತು ಪದಗಳ ಮೊತ್ತ ತೆಗೆಯುವುದಿದೆ. ಎ ನೈನ್ ಅಂದರೆ ಎಷ್ಟು ಬಂತು? A plus eight D, three into bracket A three ಅಂದರೆ ಏನು ಬಂತು? ಎ ಪ್ಲಸ್ ಟು ಡಿ ಬಂತು, ಪ್ಲಸ್ ಏನು ಬರೆಯೋಣ? ಎರಡು ಬರೆಯೋಣ. ಈಗ ನೋಡ್ರಿ, A plus eight D, A plus eight D equal to three into A three A, three into two two six D plus ಎಷ್ಟಾಯ್ತು? ಅದು ಎರಡಾಯ್ತು. ಈಗ ಇವತ್ತನ್ನ ಎಡಗಡೆ ಇದ್ದದ್ದನ್ನ ಎಲ್ಲ ಆ ಕಡೆ ಕಳ್ಸೋಣ, ಇಲ್ಲ ಆ ಕಡೆ ಈ ಕಡೆ ತಂದುಬಿಡ್ರಿ. ಎ ಪ್ಲಸ್ ಏಟ್ ಡಿ ಹೆಂಗಿದ್ದಂಗೆ ಬರೀರಿ. ಎ ಪ್ಲಸ್ ಏಟ್ ಡಿನ ಬರಿತೀನಿ ನೋಡ್ರಿ, ಅವತ್ತನ್ನ ಈ ಕಡೆ ತರ್ತೀನಿ. Minus three A minus six D, minus three A minus six D equal to ಬಲಗಡೆ ಉಳಿತು ಎಷ್ಟು? ಎರಡು ಉಳಿತು. ಎ ಮೈನಸ್ ತ್ರೀ ಎ ಅಂದ್ರೆ minus two A, eight D minus six D, ಎಂಟರಾಗ ಆರು ಹೋದರೆ ಎರಡು, plus two D equal to ಎಷ್ಟು ಬಂತು? ಇಲ್ಲಿ ಎರಡು ಬಂತು. ಹ್ಞೂ ಈಗ ಏನದ? A plus two D equal to eight ಅದ ಎರಡನೇದು, ಅಂದರೆ ಇದು ಎರಡನೇ ಬಾಕ್ಸ್ಕೊಂಡ್ಬಿಟ್ರೆ ಸರಳ ಆಗ್ತದ. Minus A plus D equal to ಎಷ್ಟು ಬಂತು? ಒಂದು ಬಂತು. ಇದು ಸಮೀಕರಣ ಎರಡು. ಆ್ಯಕ್ಚುಲಿ ಒಂದನೇ ಸಮೀಕರಣ ಏನದ ನೋಡ್ರಿ ನಮಗೆ. ಒಂದನೇ ಸಮೀಕರಣ A plus two D equal to ಎಂಟದ. A plus two D equal to ಎಷ್ಟದ? ಎಂಟದ. ಇದನ್ನು ಬರ್ಕೊಡಿ. ಇವತ್ತನ್ನ ಡೈರೆಕ್ಟ್ ಕಳಿಬೇಡ್ರಿ, ಇಲ್ಲಿ ಕೂಡಿಸಿಬಿಡ್ರಿ. ಯಾಕೆ ಕೂಡಿಸ್ಬೇಕಂದ್ರೆ ಒಂದು ಪ್ಲಸ್ ಎ ಐತಿ, ಇನ್ನೊಂದು ಮೈನಸ್ ಎ ಐತಿ, ಇವೆರಡು ಹೋಗ್ಬಿಡ್ತಾವೆ ಕೂಡಿಸ್ಬಿಟ್ರೆ ಅಂದ್ರೆ. ಟೂ ಡಿ ಮತ್ತು ಡಿ ಕೂಡಿಸಿದ್ರೆ ಎಷ್ಟಾಯ್ತು? ತ್ರೀ ಡಿ ಆಯ್ತು. ತ್ರೀ ಡಿ ಈಕ್ವಲ್ ಟು ಎಂಟು ಒಂದು ಕೂಡಿಸಿದ್ರೆ ಒಂಬತ್ತು. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬರ್ತದೆ? ಒಂಬತ್ತು ಬಾಗ್ಲೆ ಮೂರು, ಅಂದ್ರೆ ಮೂರೊಂದ್ಲೆ ಮೂರು ಮೂರ್ಲೆ. ಡಿದ ಬೆಲೆ ಮೂರು ಬಂತು, ಹೌದಾ? ಈಗ ಎರಡನೇ ಸಮೀಕರಣದಿಂದ minus A plus D equal to ಎಷ್ಟದ? ಒಂದದ. ಡಿ ಮೂರು ಐತಲ್ಲ, ಇದನ್ನ ಇಲ್ಲಿ ಹಾಕ್ರಿ. ಎ ಪ್ಲಸ್ ಮೂರು ಈಕ್ವಲ್ ಟು ಎಷ್ಟಾಯ್ತು? ಒಂದಾತು. ಮೈನಸ್ ಎನ ಆ ಕಡೆ ಒಯ್ಯೋನು, ಒಂದ ಈ ಕಡೆ ತರೋನು. ಅಂದ್ರೆ A equal to A equal to minus ಆ ಕಡೆ ಪಕ್ಷಾಂತರ ಮಾಡಿದ್ದೀನಿ, ಒಂದನ್ನು ಈ ಕಡೆ ಎಡಗಡೆ ಪಕ್ಷಾಂತರ ಮಾಡ್ಕೊಂಡಿದ್ದೀನಿ. ಮೂರು ಮೈನಸ್ ಒಂದು ಈಕ್ವಲ್ ಟು ಎ ಆಗ್ತದ. ಅಂದ್ರೆ ಈಗ ನಮ್ಮ ತೀರ್ಮಾನ ಎ ಈಕ್ವಲ್ ಟು ಎರಡು ಬಂತು. ಮೊದಲ ಪದ ಎ ಈಕ್ವಲ್ ಟು ಎರಡು ಬಂತು, ಡಿ ಈಕ್ವಲ್ ಟು ಎಷ್ಟಾಗಿದೆ? ಮೂರಾಗಿದೆ. ಪ್ರಶ್ನೆ ಕೇಳಿರೋದೇನಿದೆ? ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಮೊದಲ ಹತ್ತೊಂಬತ್ತು ಪದಗಳ ಮೊತ್ತವನ್ನು ಹತ್ತೊಂಬತ್ತು ಎಸ್ ನೈನ್ಟೀನ್ ಅಂತ ಬರೀತೀರಿ. ಅಂದ್ರೆ ನೈನ್ಟೀನ್ ಡಿವೈಡೆಡ್ ಬೈ ಟು. ಈಗ ಬೆಟರ್ ಹೆಂಗೆ ಮಾಡಲ್ಲ, ಸೂತ್ರ ಒಂದಿಷ್ಟು ಬರ್ದ ಹೋದ್ರೆ ಒಳ್ಳೇದಿಲ್ಲಿ. ಎಸ್ ಎನ್ ಸೂತ್ರ ಬರೀ. ಈಗ ಎಸ್ ಎನ್ ಈಕ್ವಲ್ ಟು ಮೊದಲ ಎನ್ ಪದಗಳ ಮೊತ್ತ N upon two into bracket two A plus N minus one into D. ಇದು ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಲಿಕ್ಕೆ ಇರತಕ್ಕಂತಹ ಸೂತ್ರ. ಇಲ್ಲಿ ಎನ್ ಹತ್ತೊಂಬತ್ತು ಪದಗಳ ಮೊತ್ತ ಬೇಕಾಗಿದೆ, ಅದಕ್ಕೆ ಹತ್ತೊಂಬತ್ತು ಹಾಕ್ತೀನಿ. ಹತ್ತೊಂಬತ್ತು ಬಾಗಿಲೆ ಎರಡು, ಟೂ ಇಂಟು ಎ, ಎನ ಬೆಲೆ ಎರಡಿದೆ, ಎರಡನ್ನು ಆದೇಶಿಸ್ಕೊಡ್ರಿ. ಹತ್ತೊಂಬತ್ತು ಮೈನಸ್ ಒಂದನ್ನು ಬರೆಯೋಣ, ಯಾಕಂದರೆ ಎನ್ ಹತ್ತೊಂಬತ್ತು ಐತಿ. ಡಿನ ಬೆಲೆ ಎಷ್ಟಿದೆ ನೋಡ್ರಿ, ಮೂರಿದೆ, ಮೂರನ್ನು ಆದೇಶಿಸ್ರಿ. ಇನ್ನು ಇದನ್ನು ಸುಲಭೀಕರಣ ಮಾಡ್ಕೊಳ್ತಕ್ಕಂಥ ಕೆಲಸ. Nineteen divided by two into bracket two into two four, nineteen minus one eighteen, eighteen into three, ಹದಿನೆಂಟ ಮೂರ ಗುಣಿಸ್ಬೇಕು ಈಗ ಅಷ್ಟೇ ಕೆಲಸ. ಹತ್ತೊಂಬತ್ತು ಎರಡು ಅಂಶ ಬ್ರಕೆಟ್ ಹಾಕಿ ನಾಲ್ಕು ಹಂಗೆ ಇಡೋಣ. ಹದಿನೆಂಟು ಮೂರ್ಲೆ ಹದಿನೆಂಟ ಮತ್ತು ಮೂರ ಗುಣಿಸಿದ್ರೆ ನಿಮ್ಗೆ ಎಷ್ಟು ಬರ್ತದೆ? ಐವತ್ನಾಲ್ಕು ಬರ್ತದೆ. ಐವತ್ನಾಲ್ಕಕ್ಕೆ ನಾಲ್ಕನ್ನ ಕೂಡಿಸ್ತೀರಿ, ಹತ್ತೊಂಬತ್ತು ಬಾಗ್ಲೆ ಎರಡು ಗುಂಡ್ಲೆ ಐವತ್ತ ಎಂಟು ಬರ್ತದೆ, ಐವತ್ತೆಂಟು ಬರ್ತದೆ. ಎರಡು ಒಂದ್ಲೆ ಎರಡ ಎರಡ್ಲೆ ನಾಲ್ಕ, ಎರಡು ಒಂಬತ್ತಲೆ ಹದಿನೆಂಟು. ಈ ಹತ್ತೊಂಬತ್ತ ಮತ್ತು ಇಪ್ಪತ್ತೊಂಬತ್ತ ಗುಣಿಸ್ರಪ್ಪ ಎಲ್ಲರೂ, ಇದು ಮೊತ್ತ ಸಿಗ್ತದೆ. ನಾವು ಎಷ್ಟು ಬರ್ತೈತೆ ಗುಣಿಸಿ ಹೇಳ್ರಿ ಜರ.
ಐದುನೂರ ಐವತ್ತೊಂದು.
ಐದುನೂರ ಐವತ್ತೊಂದು ಸರಿ. ಫೈವ್ ಫಿಫ್ಟಿ ಒನ್ ಹೇಳತ್ತೀರಿ, ಎಲ್ಲರದ್ದು ಅಷ್ಟ ಬಂತೋ ಇಲ್ಲೋ ನೋಡ್ರಿ. ನೀವು ಹೇಳಿದಷ್ಟು ಬರ್ದಿದ್ದೀನ. ಹತ್ತೊಂಬತ್ತು ಪದಗಳ ಮೊತ್ತ.